ಇದೀಗ ಕೊನೆಯ ಪ್ರಶಸ್ತಿ, ಅಂದ್ರೆ ನೀವಿಬ್ರು ಕೊಡ್ತಾ ಇರುವಂತಹ ಕೊನೆಯ ಪ್ರಶಸ್ತಿ, TNIT ಐಕಾನ್ ಆಫ್ ಕನ್ನಡ ಜರ್ನಲಿಸಂ, TNIT Icon of Kannada Journalism, and the award goes to
TNIT Icon of Kannada Journalism, Radha Hiregoudar.
Radha ಹಿರೇಗೌಡ್ರವರಿಗೆ ಆತ್ಮೀಯ ಆತ್ಮೀಯ ಅಭಿನಂದನೆಗಳು. ಐಕಾನ್ ಆಫ್ ಕನ್ನಡ ಜರ್ನಲಿಸಂ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ನಮ್ಮ ಕನ್ನಡ ಸುದ್ದಿವಾಹಿನಿಗಳಲ್ಲಿ ಗಟ್ಟಿಗಿತ್ತಿ ಪತ್ರಕರ್ತೆಯಾಗಿ ಗುರುತಿಸಿಕೊಂಡಿರುವಂತಹ, ನಿರೂಪಕಿಯಾಗಿ ಗುರುತಿಸಿಕೊಂಡಿರುವಂತಹ ರಾಧಾ ಹಿರೇಗೌಡರವರಿಗೆ TNIT ಐಕಾನ್ ಆಫ್ ಕನ್ನಡ ಜರ್ನಲಿಸಂ ಪ್ರಶಸ್ತಿ ಸಲ್ತಾ ಇದೆ. ಮ್ಯಾಮ್, ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಎಸ್ ಮ್ಯಾಮ್, ಎರಡು ಮಾತು. ರಾಧಾ ಅಕ್ಕ ಇದ್ದಾರೆ ಅಂದ್ರೆ ಪ್ಯಾನಲಿಸ್ಟ್ಗಳೆಲ್ಲ ಮಾತಾಡೋಕ್ಕೆ ಹೆದರ್ತಾ ಇದ್ರು. ಇದೀಗ ನಿಮ್ಮ ಮಾತು ಪ್ಲೀಸ್.
ಓಕೆ, thank you ಗುರುಗಳೇ, thank you sir. Actually 20 ವರ್ಷ ಆಯಿತು ನನ್ನ ಮಾಧ್ಯಮದ ಈ ಜರ್ನಿಗೆ. ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಮುಂಜಾವು ಅನ್ನೋ ಜಿಲ್ಲಾ ಪತ್ರಿಕೆಯಿಂದ ಆರಂಭ ಆಯಿತು ನನ್ನ ಜರ್ನಿ. ಅದಾದಮೇಲೆ ಉದಯ TV, Suvarna news, public TV, BTV, ಈಗ ನನ್ನದೇ ಆದ guarantee news. So guarantee news ಲಾಂಚ್ಗೆ ready ಆಗಿದೆ. ಇಷ್ಟು ದಿನ ತಾವೆಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದೀರಿ, ಆಶೀರ್ವದಿಸಿದ್ದೀರಿ, ಪ್ರೋತ್ಸಾಹಿಸಿದ್ದೀರಿ. ಮುಂದೆಯೂ ಕೂಡ ಗ್ಯಾರಂಟಿ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಪ್ರೋತ್ಸಾಹಿಸ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನನ್ನ ಪತ್ರಕರ್ತ ಬಾಂಧವರು, ಭಾಳಷ್ಟು ಜನ ಸಿನಿಮಾ ತಾರೆಯರು ಸೇರಿದಂತೆ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ತಾ ಇದ್ದೀರಾ. Thank you very much, ಧನ್ಯವಾದ.
Thank you ma'am, thank you so much. Once again heartly congratulations. ಇದೀಗ ನಮ್ಮ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ವಚನಾನಂದ ಶ್ರೀಗಳನ್ನ, ಅದೇ ರೀತಿಯಾಗಿ ವಿಜಯ ರಾಘವೇಂದ್ರ ಸರ್ ಅವರನ್ನ ಗೌರವಿಸಬೇಕು ಅಂತ ಹೇಳಿ TNIT ಇದರ CEO ಆಗಿರುವ ರಘು ಭಟ್ ಇವರಲ್ಲಿ ವಿನಂತಿಸ್ತಾ ಇದ್ದೀವಿ. ಹರಿಹರ ವೀರಶೈವ ಲಿಂಗಾಯತ ಪಂಚಮಸಾಲಿ ಗುರುಪೀಠದ ಶ್ರೀ ವಚನಾನಂದ ಸ್ವಾಮೀಜಿಗಳಿಗೆ TNIT ಪರವಾಗಿ ಒಂದು ಗೌರವ ಸಮರ್ಪಣೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಹೇಗೆ ದೇಹದಲ್ಲಿ ನಾಡಿಗಳಿದ್ದಾವೆ, ಆ ನಾಡಿಗಳು ಏನು ಮಾಡ್ತವೆ ಅಂತಂದರೆ ನಮ್ಮ ದೇಹದ ಎಲ್ಲ ಅಂಗ ಪ್ರತ್ಯಂಗಗಳಿಗೆ, ನಮ್ಮ ದೇಹದ ಎಲ್ಲ ಆರ್ಗನ್ಗಳಿಗೆ ಅವು ಆಮ್ಲಜನಕವನ್ನು ಸಪ್ಲೈ ಮಾಡ್ತಾವೆ. ಅವು ಸರಿಯಾಗಿ ಆಮ್ಲಜನಕ ಸಪ್ಲೈ ಮಾಡಿದರೆ ಮಾತ್ರ ನಮ್ಮ ಆರ್ಗನ್ಗಳು ತುಂಬ ಚೆನ್ನಾಗಿರ್ತವೆ. ಅದೇ ರೀತಿ ನಮ್ಮ ದೇಶದಲ್ಲಿ ನಾಡಿಗಳು ಅಂತಂದರೆ ನ್ಯೂಸ್ ಚಾನಲ್ಗಳು. ಈ ನ್ಯೂಸ್ ಚಾನಲ್ಗಳು ಚೆನ್ನಾಗಿ ಕೆಲಸ ಮಾಡಿದರೆ ಮಾತ್ರ ದೇಶದ ಸಿಸ್ಟಮ್ ಚೆನ್ನಾಗಿರುತ್ತೆ. ಆ ನಿಟ್ಟಿನಲ್ಲಿ ಆ ರೀತಿ ಹಗಲು ರಾತ್ರಿ ಕಳೆದ 20-30 ವರ್ಷಗಳಿಂದ ಈ ಮಾಧ್ಯಮ ಲೋಕದಲ್ಲಿ ದುಡಿತಾ ಇರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಇವತ್ತು the new Indian times ಅವರನ್ನು ಕರೆದು ಗೌರವಿಸುವಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಅತ್ಯಂತ ಸಂತೋಷ ಆಗಿದೆ. ಕೇವಲ ಕನ್ನಡಿಗರ ಮಾತ್ರ ಅಲ್ಲ, ಎಂಟೈರ್ ಸೌತ್ ಇಂಡಿಯಾದಲ್ಲಿರುವಂಥ ಎಲ್ಲ ಮಾಧ್ಯಮದವರನ್ನ ಕರೆಸಿ ಪ್ರೋತ್ಸಾಹಿಸುವಂಥ ಈ ಕಾರ್ಯಕ್ರಮ ಇನ್ನೂ ಯಶಸ್ವಿ ಆಗಲಿ ಅಂತ ನಮ್ಮ ರಘು ಭಟ್ ಅವರಿಗೆ, ವಿಶೇಷವಾಗಿ ಇವತ್ತು ನಮ್ಮ ರಿಷಬ್ ಶೆಟ್ಟಿ ಅವರಿಗೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಸಿಕ್ಕಿರೋದು ಕನ್ನಡಿಗರ ಹೆಮ್ಮೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರಿಗೂ ಒಳಿದಾಗಲಿ ಅಂತ ಹಾರೈಸ್ತಾ ನಮ್ಮ ಮಾತು ವಿರಾಮ ಕೊಡ್ತೇವೆ. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಶ್ರೀಗಳೇ. ವಿಜಯ ರಾಘವೇಂದ್ರ ಸರ್.
ನೇದ್ರು ಎಲ್ಲ ಆತ್ಮೀಯ ಕನ್ನಡ ಕಲಾಭಿಮಾನಿಗಳಿಗೆ, ಮಾಧ್ಯಮ ಮಿತ್ರರಿಗೆ, ನಮ್ಮ ಸಿನಿಮಾ ರಂಗದ ಹಿರಿಯರು, ಗಣ್ಯರು, ಸ್ನೇಹಿತರು, ಆಪ್ತರು ಎಲ್ರಿಗೂ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಈಗ ತಾನೇ ಮಾತು ಸ್ವರೂಪಿ ಸಾಲು ಮರದ ತಿಮ್ಮಕ್ಕ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಇಲ್ಲಿಂದ ಪ್ರಣಾಮಗಳನ್ನು ತಿಳಿಸ್ತಾ, ಈ ಬಹಳ ವಿಶೇಷವಾದ ಕಾರ್ಯಕ್ರಮ, ವಿಶೇಷ ಏನಕ್ಕೆ ಅಂತ ಹೇಳಿದ್ರೆ, ಸಾಕಷ್ಟು ಟೆಲಿವಿಷನ್ ಅವಾರ್ಡು ಕಾರ್ಯಕ್ರಮಗಳು ಅಥವಾ ನಮ್ಮ ಸಿನಿಮಾ ಅವಾರ್ಡ್ ಕಾರ್ಯಕ್ರಮಗಳಿಗೆ ನಾವು ಅದರಲ್ಲಿ ಭಾಗಿಯಾಗ್ತಾ ಇರ್ತೀವಿ. ಅದರಲ್ಲಿ ಪ್ರಶಂಸೆ ಆಗಲಿ, ಪ್ರೋತ್ಸಾಹ ಆಗಲಿ, ಮತ್ತೊಂದಾಗಲಿ ಮಾಡ್ತಾ ಇರ್ತೀವಿ. ಅದಕ್ಕೆಲ್ಲದಕ್ಕೂ ಬಹಳ ಮುಖ್ಯವಾದ ಕಾರಣ ಅಂದರೆ ಟಿವಿಯಿಂದ ಅಥವಾ ಸ್ಕ್ರೀನಿಂದ ಜನರಿಗೆ ತಲುಪುವಂಥ ಬಹಳ ದೊಡ್ಡ ಕಾರ್ಯ ಏನಿದೆ, ಅದೊಂಥರ ಹರಸಾಹಸ ಅಂತಲೇ ಹೇಳಬಹುದು. ಅದು ಸಿನಿಮಾ ರಂಗಕ್ಕೂ ಆಗಲಿ, ರಾಜಕೀಯಕ್ಕೂ ಆಗಲಿ, ಬೇರೆ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಆಗಲಿ, ಎಲ್ಲದಕ್ಕೂ ಬಹಳ ದೊಡ್ಡ ಸಹಾಯ, ಬಹಳ ದೊಡ್ಡ ಬೆಂಬಲ ಅಂದರೆ ಮಾಧ್ಯಮ ಮಿತ್ರರದು. ಹಾಗಾಗಿ ಈ ಮಾಧ್ಯಮದಲ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದವ್ರಿಗೆ ಒಂದು ಪ್ರೋತ್ಸಾಹ, ನಮಗೆ ಅದು ಅವಾರ್ಡ್ ಕೊಟ್ಟಾಗ ಅದೊಂದು ಬರೀ ಪ್ರೋತ್ಸಾಹ ಆಗುತ್ತೆ. ಆದರೆ ನಿಮಗೆ ಒಂದು ಪ್ರಶಸ್ತಿ ಕೊಟ್ಟಾಗ ಅದು ಪ್ರೋತ್ಸಾಹದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗುತ್ತೆ ಅಂತ ನಾನು ಭಾವಿಸ್ತಾ, ಇದುವರೆಗೂ ನೀವು ಮಾಡಿರುವಂಥ ಕೆಲಸ ಅದು ಬರೀ ಕೆಲಸ ಅಲ್ಲ, ಒಂದು ಕಡೆ ಒಂದು ರೀತಿ ಸಮಾಜ ಸೇವೆ ಅಂತ ಹೇಳಿದ್ರು ಅತಿಶಯೋಕ್ತಿ ಅಲ್ಲ. ಸೊ ಆ ಕೆಲಸವನ್ನು ಹೆಚ್ಚು ಹೆಚ್ಚು ಬಹಳ ಪ್ರಾಮಾಣಿಕವಾಗಿ, ಬಹಳ ಇಂಪ್ಯಾಕ್ಟ್ಫುಲ್ ಆಗಿ ಮಾಡೋದಕ್ಕೆ ನಿಮಗೆ ಆ ಭಗವಂತ ಮತ್ತು ನಮ್ಮ ಜನರು ಎಲ್ಲರೂ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊಳ್ತಾ, ಈ ಅವಕಾಶವನ್ನು ಕೊಟ್ಟಿದ್ದಕ್ಕೆ ರಾಘವೇಂದ್ರ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you, thank you so much, sir. ಧನ್ಯವಾದಗಳು ಗುರುಗಳೇ, thank you so much.